ನೋಡಿ ಫ್ರೆಂಡ್ಸ್, ನಾನು ಇವತ್ತು ಏನು ಕಟಿಂಗು ಟಿಚಿಂಗ್ ತೋರಿಸ್ತೀನಿ ಅಂದ್ರೆ ರೀ, ಕೆವಿದು ಲೆಹೆಂಗಾ ಮ್ಯಾಗಿಂದು ಇದು ನೋಡ್ರಿ, ಇದು ಬ್ಲೌಸು ಸ್ಟಿಚ್ ಮಾಡಿದ್ದೀನಿ ನೋಡ್ರಿ, ಎಷ್ಟು ಚಂದ ಬಂದೈತ್ರಿ ಇದು. ಬಾಡಿ ಮೆಜರ್ಮೆಂಟ್ ತೊಗೊಂಡೇ ಸ್ಟಿಚ್ ಮಾಡಿ ನೋಡ್ರಿ. ಕೆವಿ ಐದನೇ ಕ್ಲಾಸ್ ಸ್ಕೂಲಿಗೆ ಹೋಗ್ತಾರೆ. ಆಕಿದು ಬರ್ತಡೇ ಐತತ್ರಿ, ಹದಿನೆಂಟನೇ ತಾರೀಕು ಬರ್ತಡೇ ಐತೆ ಅಂತೇಳಿ ಶನಿವಾರ ದಿನನ ಕೊಟ್ಟಿದ್ದಾರೆ ಆಕಿ. ಶನಿವಾರ ದಿನ ಮುಂಜಾನೆ ಕೊಟ್ಟಿದ್ದಾರೆ, ಸಂಜೆ ಸ್ಕೂಲಿಂದ ಬರೋಣ ರೆಡಿ ಮಾಡಿ ಹಾಕಿ ಕೊಡ್ ಕೊಡ್ಬೇಕಂತ ಹೇಳಿದ್ದಾರೆ. ಅದಕ್ಕೆ ಹಾಕಿ ಹೊಲ್ದಿದ್ದೀನಿ ನೋಡ್ರಿ, ಯಾವ ಥರ ಬಂದೈತೆ ನೋಡ್ರಿ. ಈ ಈ ಟೀಚಿಂಗ್ ವಿಡಿಯೋ ಮಾಡೀನ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ ಯಾವ ಥರ ಬಂದಿತ್ತಂತ. ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಲೈಕ್ ಕೊಡೋದ್ರಿಂದ ಒಂಥರ ಖುಷಿ ಅನ್ಸತೈತೆ ಮನಸ್ಸಿಗೆ. ನೋಡ್ರಿ, ಇದು ಪ್ರಿನ್ಸ್ ಕಟ್ ಐತ್ರಿ, ಲಾಚ ಮ್ಯಾಗಿಂದ ಐತ್ರಲ್ಲ, ಅದಕ್ಕೆ ನೋಡ್ರಿ ಇದು ಕೊರಳು ಯಾವ ಥರ ಇಟ್ಟೀನಿ ಮುಂಭಾಗ ಇದು ಲಾಚ್ ಪ್ರಿನ್ಸ್ ಕಟ್ ಇಟ್ಟೀನಿ, ಹಿಂಭಾಗ ಹುಕ್ಸ್ ಬರ್ತೈತ್ರಿ ಇದಕ್ಕೆ. ಈ ಥರ ಬರ್ತೈತಿ ನೋಡ್ರಿ. ದೊಡ್ಡವ್ರಿಗೆ ಸ ದೊಡ್ಡವ್ರಿಗೆ ಕೂಡ ಇದೇ ಥರ ಪ್ರಿನ್ಸ್ ಕಟ್ ಹೊಲಿಬೋದ್ರಿ ಲಾಚ ಮ್ಯಾಗ. ನಾನು ಭಾಳ ಹೊಲ್ದು ಕೊಟ್ಟೀನಿ ರೀ. ಈಗ ಟ್ರೆಂಡ್ ಅದ ಟ್ರೆಂಡ್ ಅದ ನೋಡ್ರಿ ಈ ಥರ ಬ್ಲೌಸ್ಗಳೀಗ. ಅದು ಏನೈತ್ರಿ, ಉದ್ದ ತೋಳ ಐತ್ರಿ. ನೋಡಿದ್ರಲ್ಲ ಫಸ್ಟ್ಗೆ ನಾವು ವಿಡಿಯೋ ಹಾಕಿ ಹಾಕಿದ ವೇರ್ ಮಾಡಿದ್ ಕೂಡ ನೋಡಿದಿರಲ್ಲ. ಇದ್ರ ಟೀಚಿಂಗ್ ನಾ ಮಾಡ್ತೀನಿ ನೋಡ್ರಿ. ಈಗ ಮುಂಭಾಗ ಕಟ್ ಮಾಡೋದು ತೋರಿಸ್ಬೇಕಾಗಿತ್ತು, ನಾನು ಕಟ್ ಮಾಡೋದು ಮಿಸ್ ಆಯ್ತು, ತೋರ್ಸೋಕ್ಕಾಗಲಿಲ್ಲ, ಸಾರಿ ನೋಡ್ರಿ. ಇದ್ರದ್ದು ತೋಳಿನ ಉದ್ದ ಬಂದು ಹನ್ನೆರಡುವರೆ ಇಂಚ್ ಅದಾವ್ರಿ ಇವು ತೋಳ. ಅವು ಎಷ್ಟು ಬಂದಾವ ನೋಡ್ರಿ. ಫೋಟೋ ತ ಫೋಟೋ ಐತ್ರಿ ಅದು ಆನ್ಲೈನ್ ಒಳಗೆ ತರ್ಸ್ಯಾರತ್ರಿ, ಅದ್ರ ಫೋಟೋ ಐತ್ರಿ. ಆ ಫೋಟೋದಾಗ ಹೆಂಗೈತೆ ನೋಡ್ರಿ, ಹಾಗೆ ಹೊಲಿಬೇಕ್ರಿ ಸೇಮ್ ಅನ್ನತ್ತಿದ್ದಾರೆ. ಇದಕ್ಕೆಲ್ಲ ಇನ್ನು ಬೆಲ್ಟ್ ಬಡ್ಯಾಗ ಬೆಲ್ಟ್ ಇದು ಮಾಡ್ಕೋಬೇಕ್ರಿ. ಕೆಳಗೆ ಎಲ್ಲ ರೆಡಿ ಮಾಡೀನ್ರಿ. ಅದನ್ನ ಹಿಂಭಾಗ ಕೂಡ ರೆಡಿ ಮಾಡ್ಬೇಕ್ರಿ. ಇನ್ನು ನನಗೆ ಕಟಿಂಗ್ ಮಾಡೋ ಮುಂದೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅದು ಒಂಥರ ಬೇಜಾರು ನೋಡ್ರಿ. ಕಟಿಂಗ್ ತೋರ್ಸಿನಂದ್ರೆ ನಿಮ್ಗೆ ಈಜಿ ಅನಿಸ್ತೈತ್ರಿ. ಬಾಡಿ ಮೆಜರ್ಮೆಂಟ್ ತೊಗೊಂಡು ಜಾಸ್ತಿ ಈಗ ಸಣ್ಣ ಮಕ್ಕಳಾಯಿತು, ಒಬ್ಬೊಬ್ಬರ ಬ್ಲೌಸ್ಗಳು ಇರಂಗೇ ಇಲ್ರಿ. ಫಸ್ಟ್ ಸ್ಟಾರ್ಟಿಗೆ ರೀ ಬಾಡಿ ಮೆಜರ್ಮೆಂಟ್ ತೊಗೊಂಡು ಹೊಲ್ದಿವಿ ಇಷ್ಟು ಚಂದ ಕುಂಡಿರ್ತಾವ್ರಿ ಅವು. ಈ ವಾರದಲ್ಲಿ ನನಗಿದು ಬಾಡಿ ಮೆಜರ್ಮೆಂಟ್ ತೊಗೊಂಡು ಹೊಲ್ದಿದ್ದು ಮೂರನೇದು ನೋಡ್ರಿ, ಇದು ಮೂರನೇ ಬ್ಲೌಸ. ಒಬ್ಬ ದೊಡ್ಡವ್ರಿಗೆ ಹೊಲ್ದಿನ್ರೆ, ಈಕಿ ಚಿಕ್ಕವ್ರದ ಈಕಿದ್ರು ಹಿಂಭಾಗ ನೋಡ್ರಿ ಚೌಕ್ ಕೊಳ ಇಡಾಕತ್ತೀನಿ ರೀ. ಆಕಿದು ಬಾಡಿ ಮೆಜರ್ಮೆಂಟ್ ತೊಗೊಂಡು ಹೊಲ್ದಿದ್ದು ಅಷ್ಟು ನೀಟಾಗೈತ್ರಿ. ಆದರೆ ಇಷ್ಟು ಯಾಕೆ ಉದ್ದಿಟ್ರಿ ಅಂತ ನೀವು ಅನ್ಕೋಬೋದ್ರಿ, ಅಥವಾ ಚಿಕ್ಕವಳದಾಳ ಅಂತೇಳಿ. ಆಕಿಗೆ ಮುಂದೆ ಈಗ ಲೆಹೆಂಗಾ ಈಗ ಅಷ್ಟು ಇದು ಆಗ್ತೈತ್ರಿ, ಅದು ಗಿಡ್ಡ ಆಗ್ತೈತ್ರಿ. ಮುಂದೆ ಯಾವಾಗಲಾದರೂ ಡ್ಯಾನ್ಸಿಗೆ ಅವಾಗ ಮತ್ತು ಗ್ಯಾದ್ರಿಂಗ್ ಏನಾರು ಇದಾಗ್ಸೋದಾಗ ಕೂಡ ವೇರ್ ಮಾಡಕ್ಕೆ ಬರ್ತೈತೆ ಅಂತೇಳಿ ಅವ್ರ ಮಮ್ಮಿಯಾರು ಹೇಳಿದ್ದಾರೆ. ಸ್ವಲ್ಪ ಲೆಂತ್ ಜಾಸ್ತಿ ಇಡ್ರಿ, ಒಳಗಡೆ ಅರ್ಬಿ ಜಾಸ್ತಿ ಇಡ್ರಿ. ಮುಂದೆ ಆಕಿಗೆ ಸಾರಿ ಮ್ಯಾಗ ಮತ್ತು ಹಿಂಗೆ ಲೆಹೆಂಗಾ ಯಾವಾದರೂ ತೊಗೊಂಡೇವಂದ್ರೆ ಬ್ಯಾರೆದು ರೀ ಅದ್ರ ಮ್ಯಾಗ ಬರ್ತೈತ್ರಿ. ಇದು ಪ್ಲೇನ್ ಐತಿ ಮತ್ತು ಲೆಹೆಂಗಾ ಹೆಂಗೈತಂದ್ರೆ ಅದು ತಳಗ ನೆಟ್ ಐತ್ರಿ. ಇದು ಬ್ಲೌಸ್ ಒಂದು ಸ್ವಲ್ಪ ರಫ್ ಬಂದೈತ್ರಿ. ಕ್ಯಾನ್ವಾಸ್ ಅಟ್ಯಾಚ್ ಮಾಡಿ ವರ್ಕ್ ಮಾಡ್ಯಾರಿ, ಅದ್ರ ಮ್ಯಾಗ ಎಂಬ್ರಾಯ್ಡ್ ವರ್ಕ್ ಮಾಡ್ಯಾರಿ ಸಣ್ಣಗೆ. ಅದಕ್ಕೋಸ್ಕರ ಇದು ಎಲ್ಲದಕ್ಕೂ ಮ್ಯಾಚ್ ಆಗ್ತೈತ್ರಿ. ಇದು ಒಂದು ಸ್ವಲ್ಪ ನೀಟಾಗಿ ಹೊಲಿದು ಕೊಡ್ರಿ ಅಂತಂದಿದ್ರೆ ಅವ್ರ ಮಮ್ಮಿ ಯಾರು ಹೊಲಿತಾರೆ, ಅವ್ರ ಮಮ್ಮಿ ಯಾರು ಹಾಕ್ತಾರೆ ನನ್ನ ಕಡೆ. ಅವರು ಕೂಡ ಅದಾವ್ರಿ ಬ್ಲೌಸ್ ಇನ್ನೂ ಸಾರಿ ಪಿಕೋ ಹಾಕು ಮತ್ತು ಬ್ಲೌಸ್ಗಳು ಹೊಲಿಯೋದಾವ್ರೆ. ಇದು ಒಂದು ಅರ್ಜೆಂಟ್ ಐತ್ರಿ. ಇವತ್ತು ಇವಾಗ ಬರ್ತಡೇ ನಾಳೆ ಇರ್ತೈತೆ ಅಂದರೆ ಇವತ್ತು ನಂತರ ಹಾಕಿದ್ರು ಅವ್ರು. ಹದಿನೆಂಟನೇ ತಾರೀಕು ಬರ್ತಡೇ ಐತ್ರಿ, ಹದಿನೇಳನೇ ತಾರೀಕು ಕೊಟ್ಟು ಹೋಗಿದ್ರಿ ಮುಂಜಾನೆ. ಮುಂಜಾನೆ ಇನ್ನು ನನಗೂ ನೆನಪಿಲ್ಲ ರೀ, ಅದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ. ವಿಡಿಯೋ ಮಾಡಿದ್ದೆ ಖರೆ, ಇವತ್ತು ವಿಡಿಯೋ ನಾಳೆ ಹಾಕ್ಬೇಕಂತ ಇವತ್ತು ವಾಯ್ಸ್ ಓವರ್ ಕೊಡಾಕತ್ತೀನಿ. ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿನ್ರಿ, ಆದ್ರೆ ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ಎಡಿಟಿಂಗ್ ಮಾಡಿ ಹಾಕಕ್ಕೆ ಆಗೋಲಾಗೈತೆ ನೋಡಿರಿ. ಅದು ಏನು ಮಾಡೋದು ಏನೋ ಟೈಮ್. ಈಗ ಬ್ಲೌಸ್ಗಳು ಭಾಳ ಅದಾವ್ರಿ. ಇನ್ನು ಜಾತ್ರೆ ಬರ್ತೈತಿ ನಮ್ಮ ಕಡೆ, ಜಾತ್ರೆ ಇರ್ತಾರೆ, ಜಾತ್ರೆಗೆ ಎಲ್ಲರೂ ಸಾರಿಗಳು ತೊಗೊಂಡಿರ್ತಾರೆ. ಅದ್ರ ಮ್ಯಾಗಿನ ಹೊಲಸ್ಬ ಹೊಲದು ಒಂದೇ ಥರ ತೊಗೊಂಡಿರ್ತಾರೆ ಎಲ್ಲರೂ. ಒಮ್ಮೊಮ್ಮೆ ಅದೇ ಥರ ಬ್ಲೌಸ್ ಒಂದು ಒಬ್ರು ಡಿಸೈನ್ ಹೊಲ್ಕೊಂಡ್ರಂದ್ರೆ ರೀ ಅದೇ ಥರ ಹೊಲ್ದು ಕೊಡ್ರಿ ಅಂತ ಅನ್ನಂಗೆ ಇರ್ತಾರೆ. ಏನು ಮಾಡೋಕ್ಕಾಗಂಗಿಲ್ಲ ರೀ, ಮೊದಲೇದು ಎಲ್ಲ ಬಿಟ್ಟು ಮತ್ತು ಈಗ ಅರ್ಜೆಂಟ್ ಅದಾವ ನನ್ನ ಹೊಲಿಯಬೇಕಾಗ್ತೈತೆ ರೀ. ಇದು ನೋಡಿರಿ, ಹಿಂಭಾಗದ ಟಕ್ಸ್ ಹಿಡ್ಕೊಂಡು ನೋಡಿರಿ, ಒಂದು ಇಂಚ ಟಕ್ಸ್ ರೀ. ಉದ್ದ ಏನೈತಿ ಮೂರುವರೆ ಇಂಚ್ ಇಟ್ಕೊಂಡೀನಿ ರೀ. ಅಲ್ಲಿ ಬ್ಯಾಕ ಟಕ್ಸ್ ಇಟ್ಕೊಳಕತ್ತೀನಿ ರೀ. ಮುಂಭಾಗಕ್ಕೇನ ಕ್ರಾ ಅದು ಕ್ರಾಸ್ ಬರ್ತೈತ್ರಲ್ಲ ಪ್ಲೇ ಇದು ಪ್ರಿನ್ಸ್ ಕಟ್ಟದು, ಅದಕ್ಕೇನು ಟಕ್ಸ್ ಹಿಡ್ಕೊಳಂಗಿಲ್ಲ. ಟಕ್ಸ್ದು ಅರ್ಬಿ ತ ನಾವು ಕಟ್ ಮಾಡಿ ತೆಗೆದು ಬಿಡ್ತೀವಿ ರೀ. ಈ ಥರ ನೋಡಿರಿ ಟಕ್ಸ್ ಹಿಡ್ಕೊಳ್ಳೋದು. ಯಾವುದೇ ಬ್ಲೌಸಿಗಾದರೂ ಇದೇ ಥರ ಸೇಮ ಹಿಡ್ಕೋಬೇಕಾಗ್ತೈತೆ ರೀ. ಇದು ಚಿಕ್ಕ ಸೈಜ್ ಇದ್ದರೂ ಕೂಡ ಸೇಮ್ ಹಿಡ್ಕೋಬೇಕು ರೀ. ಉದ್ದ ಐತ್ರಿ ಇದು. ಉದ್ದ ಬಂದು ಹನ್ನೆರಡು ಹನ್ನೆರಡು ಇಂಚ್ ಇಟ್ಟೀನಿ ರೀ ಉದ್ದ. ಸೇಮ್ ದೊಡ್ಡವ್ರ ಬ್ಲೌಸ್ಗತ್ಲೆನ ಸೈಜ್ ಕೂತೈತ್ರಿ ಅದು. ಆದರೆ ಇನ್ನೂ ಹೈಟ್ ಬೆಳೀತಾವ್ರಿ ಅವ್ರು, ಇಷ್ಟೇ ಇರಂಗಿಲ್ಲ ಅರ್ಲೆ ಚಿಕ್ಕವರಾಗಿ ಹೈಟ್ ಬೆಳೀತಾರಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಇಟ್ಟೆ ಇದು ಮಾಡೀನಿ. ಒಂದು ಸಲ ಈಗ ಬರ್ತಡೇಗೆ ಹಾಕೊಂಡ್ರಂದ್ರೆ ಮುಗೀತ್ರಿ, ಮತ್ತೆ ಯಾವ ಯಾವಾಗ ಸ್ಕೂಲಿಗೆ ಹೋಗ್ತಿರ್ತಾರೆ ಅವಾಗೇನು ಹಾಕ್ಕೊಳಂಗಿಲ್ಲ. ಅದು ಹಾಕ್ಕೊಂಡು ಹರಿತಾರೆ ಅನ್ನಕ್ಕೆ ದೊಡ್ಡವ್ರು ಅಲ್ಲಾರ್ಲೆ, ಅದಕ್ಕೋಸ್ಕರ ಈಗ ಬೆಲ್ಟ್ ಕೊಡಾಕತ್ತೀನಿ ನೋಡ್ರಿ ಕೆಳಗೆ. ಎಲ್ಲಕ್ಕೂ ಕೊಡ್ಬೇಕ್ರಿ. ಹಿಮ್ ಮುಂಭಾಗಕ್ಕೂ ಸೇಮ್ ಇದೇ ಥರ ರೀ. ಎರಡು ಇಂಚಿಂದ ಪಟ್ಟಿ ತೊಗೊಂಡು ಈ ಥರ ಎಲ್ಲ ಬ್ಲೌಸಿಗೆ ಕೊಡ್ತೀನಿ ರೀ. ಹಿಂಭಾಗಕ್ಕೆ ಬೆಲ್ಟ್ ಕೊಡಬೇಕ್ರಿ. ಬೆಲ್ಟ್ ಅದು ಸೊಂಟ ಪಟ್ಟಿ ಕೊಡ್ಲಿಕ್ಕಂದ್ರೆ ಅದ್ರೊಳಗನ ಹೊಲ್ಸ್ಕೋತಾರೆ ಒಂದೊಂದೇ ಸಾರಿ ಒಳಗಿನೂ ಚೆನ್ನಾಗಿ ಬರಂಗಿಲ್ಲ ರೀ ಅದ್ರೊಳಗೆ ಹೊಲ್ಸ್ಕೊಂಡೇವು ಅಂದ್ರೆ ರೀ. ಇನ್ನು ಪ್ಲೇನ್ ಬ್ಲೌಸಿಗಾದ್ರೆ ನಡಿತೈತ್ರಿ, ಇವಕ್ಕೆ ಇದು ಅನ್ಸಂಗಿಲ್ಲ ರೀ. ಸೊಂಟ ಪಟ್ಟಿನ ಕೊಡ್ಬೇಕ್ರಿ, ನೀಟಾಗಿ ಕಾಣಿಸ್ತೈತ್ರಿ ಬ್ಲೌಸ್ ಹಿಂಭಾಗ ನೀಟ್ ಬರ್ತೈತ್ರಿ. ಬುಟಿಕ್ದಾಗೆಲ್ಲ ಅದೇ ಥರ ಹೊಲಿತಿರ್ತಾರೆ ಅವರು, ಅದ್ರ ದಶಿಂದನ ದುಡ್ಡು ಜಾಸ್ತಿ ತೊಗೋತಿರ್ತಾರೆ. ಇದಕ್ಕೂ ಕೂಡ ಆ ಥರ ಬೆಲ್ಟ್ ಇದು ಮಾಡ್ಬೇಕು ನೋಡ್ರಿ ಸೊಂಟ ಪಟ್ಟಿ. ಒಮ್ಮೆ ಪಟ್ಟಿ ತಕ್ಕೊಂಡ್ಬಿಟ್ಟಿನ್ರೆ, ಪಟ್ಟಿ ತಕ್ಕೊಂಡು ಉದ್ದಕ್ಕೆ ಹಂಗೆ ತಕ್ಕೊಂಡೆ ಅದ್ರೊಳಗನ ಕಟ್ ಮಾಡೋದು ಹತ್ತಂಗಿಲ್ಲ ಅಂತೇಳಿ ಅದ್ರೊಳಗನ ಇದು ಮಾಡಕ್ಕೊಳತ್ತೀನಿ. ಇವೇನು ಹೊಲಿಗೆ ಹಾಕಿರ್ತಾರಲ್ಲ, ಆ ಕಡೆ ಒಂದು ಸೈಡು ಈ ಕಡೆ ಒಂದು ಸೈಡ್ ಅದು ಅಂದ್ರೆ ನೀಟ್ ಬರ್ತೈತ್ರಿ ಫಿನಿಶಿಂಗ. ಮತ್ತು ಹಿಂಭಾಗದ ಟಕ್ಸ್ ಹಿಡ್ಕೊಂಡಿವ್ರಿ ಅವು ಕೂಡ ಅದೇ ಥರ ಹಿಡ್ಕೋಬೇಕ್ರಿ. ಆ ಕಡೆ ಒಂದು ಆಗಬೇಕು, ಮುಖ ಈ ಕಡೆ ಒಂದು ಆಗ್ಬೇಕ್ರಿ. ಚಂದ ಬರ್ತೈತೆ ರೀ ಆ ಥರ. ಎರಡು ಒಂದೇ ಕಡೆ ಆದವು ಅಂದ್ರೆ ಒಂದು ಸಲ ಒಂಥರ ಮುದ್ದೆ ಮುದ್ದೆ ಕಾಣೋ ಚಾನ್ಸ್ ಇರ್ತೈತೆ ರೀ. ಹಿಂಭಾಗಕ್ಕೆ ಈ ಥರ ಮತ್ತೆ ಒಂದು ಕಿನಾರಿ ಹಾಕ್ಕೊಂಡು ಬಿಡ್ಬೇಕು ರೀ. ಕಿನಾರಿ ಹೊಲಿಗೆ ಮ್ಯಾಗ ಇದ್ರ ಮ್ಯಾಗ ರೀ ಹಾಕ್ಕೊಂಡಿವಂದ್ರೆ ಅದು ಹೊಳ್ಳಿ ಬಿಡ್ತೈತೆ ರೀ. ಒಟ್ಟು ಸ್ ಉಬ್ಕೊಂಡು ಮ್ಯಾಗ ಬರಂಗಿಲ್ಲ ನೋಡಿರಿ. ಇದಕ್ಕಿನ್ನ ಲೇಸ್ ಅಟ್ಯಾಚ್ ಮಾಡ್ಬೇಕು. ಲೇಸ್ ಹಚ್ಚಿರಂದ್ರೆ ಇಷ್ಟು ಚಂದ ಕಾಣ್ತೈತೆ ರೀ ಬ್ಲೌಸ. ಲೇಸ್ ಕೊಡಬೇಕು ರೀ ಈ ಥರ ಸಣ್ಣ ಮಕ್ ನನಗೆ ಹೆಣ್ಮಕ್ಳು ಯಾರಾದರೂ ಸಣ್ಣ ಮಕ್ಕಳು ರೀ ಅರ್ಜೆಂಟ್ ಇದ್ದವು ಅಂದ್ರೆ ರೀ, ಮತ್ತು ಅರ್ಜೆಂಟ್ ಯಾರಾದರೂ ಹೆಣ್ಮಕ್ಳು ಸಣ್ಣ ಹೊಲಿದು ಕೊಡ್ರಿ ಅಂದ್ರೆ ಹಿಂಬ ಹಿಂದಿನವ್ರು ಎಲ್ಲ ಇಟ್ಟು ಹೊಲ್ದು ಕೊಡ್ತೀನಿ ರೀ. ಹೊಸಬ್ರು ಇದ್ರಂದ್ರೆ ರೀ ಅವ್ರ ಬ್ಲೌಸ್ ಯಾವಾಗ ಹೊಲಿದು ಕೊ ಯಾವಾಗ ಬೇಕಾದಾಗ ಬಂದ್ರೆ ಮೀರಿ ರೀ, ಎನಿ ಟೈಮ್ ರೀ ಅವ್ರು ಅರ್ಜೆಂಟ್ ಐತೆ ಅಂತ ಬಂದ್ರೆ ಒಂದೊಂದು ಅರ್ಧ ತಾಸ್ನಾಗ ಒಂದೊಂದು ಬ್ಲೌಸ್ ಹೊಲ್ದು ಕೊಟ್ಟೀನಿ ರೀ ನಾ ಹೊಸಬ್ರು ರೀ. ಅದಕ್ಕೋಸ್ಕರನೇ ಕಸ್ಟಮರ್ನ ಯಾವಾಗೂ ಕಳ್ಕೊಬಾರ್ದು. ಹೊಸ ಕಸ್ಟಮರ್ ಇದ್ರಂದ್ರೆ ಅವರು ಇನ್ನು ಹಳೆ ಕಸ್ಟಮರ್ ಇನ್ನೂ ಇದ್ರ ಮೀರಿ ಅವ್ರ ಜಂಪರ್ದು ಈ ಅವ್ರ ಬ್ಲೌಸ್ ತೆಗೆದಿಟ್ಟು ಇವರು ಮೊದಲು ಹೊಲ್ದು ಕೊಡ್ತೀನಿ ರೀ ನಾ. ಇದು ಈ ಹಂಗೆ ಒಂದು ಬ್ಲೌಸ್ ಅವ್ರಿಗೆ ಸ್ಟಾರ್ಟಿಗೇನ ಅರ್ಜೆಂಟಾಗಿ ಹೊಲ್ದು ಕೊಟ್ಟಿವಂದ್ರೆ ರೀ ಅವ್ರು ಏನು ಅನ್ಕೋತಾರೆ, ಯಾವಾಗ ಬೇಕಾದಾಗ ಹೋದರೂ ನಮ್ಗೆ ಅರ್ಜೆಂಟ್ ಹೊಲ್ದು ಕೊಡ್ತಾರಲ್ಲ ಇವ್ರು ಅಂತೇಳಿ ಹೊಸ ಕಸ್ಟಮರ್ ರೀ ಮತ್ತು ಬ್ಲೌಸ್ಗಳು ತಂದು ಕೊಡ್ತಾರೆ. ಆ ಚಾನ್ಸ್ ಕೂಡ ಇರ್ತೈತೆ ರೀ. ನೀವು ಅದೇ ಥರ ಮಾಡಿರಿ. ನನ್ನ ಕಡೆ ಬರೋದನ್ನು ಅರ್ಜೆಂಟ್ ಯಾರಾದರೂ ಬಂದರು ಅಂದ್ರೆ ಹೊಸ ಕಸ್ಟಮರ್ದು ಮೊದಲು ಜಲ್ದಿನ ಹೊಲ್ದು ಕೊಟ್ಬಿಡ್ತೀನಿ ರೀ ಅವ್ರಿಗೆ ನಾ. ಜಲ್ದಿನ ಹೊಲ್ದು ಕೊಟ್ನಂದ್ರೆ ಮುಂದೆ ಬರೋ ಬ್ಲೌಸ್ಗಳು ಕೂಡ ನನ್ನ ಹಂತಕನ ಬರ್ಲ ಬರ್ತಾವಂತೇಳಿ ಅದು ಒಂದು ಇದು ನೋಡಿರಿ ನನಗೆ. ಹೊಸ ಕಸ್ಟಮರ್ನ ಯಾವತ್ತೂ ಕಳ್ಕೊಬಾರ್ದು ರೀ. ಅರ್ಜೆಂಟ್ ಐತಿ ನಮ್ಗೆ ಆಗಂಗಿಲ್ಲ ಅಂತ ಕಳ್ಸಿದ್ವಿ ಅಂದ್ರೆ ಇನ್ನೊಮ್ಮೆ ಬರೋದೇ ಇಲ್ಲ ರೀ ಅವರು. ಅವಕಾಶ ಕೊಟ್ಟು ಹೊಲ್ಸ್ಕೊಳ್ಳೋರು ಇದ್ರ ಮೀರಿ ಬರಂಗೇ ಇಲ್ಲ ರೀ. ಮೊನ್ನೆ ಹೊಲ್ದು ಕೊಟ್ಟಿಲ್ಲ, ಅವ್ರ ಕಡೆ ಯಾಕೆ ಹೋಗ್ಬೇಕು ನಾವು ಅಂತ ಅನ್ನೋ ಹಂಗಿರ್ತಾರೆ. ಅದಕ್ಕೋಸ್ಕರ ಮತ್ತು ಕಸ್ಟಮರ್ನ ನಾವು ಅವಾಗ ಫಸ್ಟಿಗೆ ಬಂದವ್ರಿಗೆ ಒಂದು ಸ್ವಲ್ಪ ಕಡ್ಮೆ ರೇಟ್ ಹೇಳಿ ಹೊಲ್ದು ಕೊಡ್ಬೇಕು ರೀ. ಮತ್ತು ಅವರು ಕಡ್ಮೆ ಹೊಲಿತಾರಂತ ಇನ್ನೊಬ್ರಿಗೆ ಹೇಳ್ತಾರೆ ರೀ. ಮತ್ತು ಇನ್ನೊಬ್ರಿಗೆ ಹೇಳಿ ಹೊಲಿಸ್ತಾ ಇದು ಮಾಡ್ತಿರ್ತಾರೆ ನೋಡಿರಿ. ಇದು ಬ್ಲೌಸ್ ಹೆಂಗೆ ಬತ್ರಿ, ಹಿಂಬ ಮುಂಭಾಗದು ಹಿಂಭಾಗದು ಹೆಚ್ಚಾಗೈತಲ್ಲ, ಅದು ಹೆಚ್ಚಾಗಿದೆ ಏನೈತಿ ಇಲ್ಲಿ ಕಟ್ ಮಾಡಿ ಹುಕ್ಸ್ ಮಣಿ ಮಾಡ್ಬೇಕು ರೀ. ಅಲ್ಲಿ ಹುಕ್ಕಿನ ಮಣಿ ಅಲ್ಲಿ ಬತ್ತಂದ್ರೆ ಅದು ಹೊಲಿಗೆ ಅರ್ಬಿ ಅಷ್ಟೇ ಅಟ್ಯಾಚ್ ಮಾಡಿಬಿಟ್ಟು ಅದು ಅಲ್ಲಿ ಹೋಗಿ ಕರೆಕ್ಟ್ ಆಗಿಬಿಡ್ತೈತೆ ರೀ ಎರಡು ಕಡೆ. ಮಾಡ್ತೀವಿ ನೀಟಾಗಿ ಬರ್ತೈತೆ ರೀ. ಈಗ ಶೋಲ್ಡರ್ ಜಾಯಿಂಟ್ ಮಾಡಾಕತ್ತೀನಿ ನೋಡಿರಿ. ಇನ್ನು ಅದಕ್ಕೆ ಲೇಸ್ ಹಚ್ಬಿಟ್ರೆ ಬ್ಲೌಸ ಲೇಸ್ ಹಚ್ಚೋದ ಮೇನ್ ರೀ. ಲೇಸ್ ಹಚ್ಚಿದ್ರೆ ಲುಕ್ ಕಾಣ್ತೈತೆ ರೀ ಬ್ಲೌಸ್ಗಳು. ಈ ಥರ ಸಣ್ಣ ಮಕ್ಕಳಿಗೆ ಹೊಲ್ದು ಕೊಟ್ರಂತರೂ ಇದು ಬ್ಲೌಸ್ ಹೊಲ್ಯಾಕತ್ತಾನ ರೀ ಹುಡುಗಿಯರು ನಮಗೆ ಹೊಲಿತೀರೇನು ರೀ, ನಮಗೆ ಹೊಲಿತೀರೇನು ರೀ ಎಷ್ಟೋ ಮಂದಿ ಕೇಳಿ ನಿಮಗೂ ಈ ಥರ ಬೇಕು, ನಿಮಗೂ ಹೊಲಿಬೇಕಂದ್ರೆ ನಿಮ್ಮ ಮನೆಯವ್ರ ಕಡೆ ನೀವು ಬ್ಲೌಸ್ ತೊಗೊಂಡು ಬರ್ರಿ ಅಂತಂದೆ ರೀ. ಆಕಿ ಜೊತೆ ಬಂದಿದ್ರಿ ಹುಡುಗ್ಯಾರು ಇಬ್ಬರು ಮಂದಿ, ಅವರು ಅನ್ನಕತ್ತಿದ್ರೆ ಇದಕ್ಕೆ ಅವ್ರಕ್ಕಿಂತ ಒನ್ ಒಂದನೇ ಕ್ಲಾಸ್ ಹೋಗೋರ್ಸುನೆ ನಾನು ಬ್ಲೌಸ್ ಹೊಲ್ದು ಕೊಟ್ಟೀನಿ ರೀ. ಮೈ ಮಾಪ್ ತೊಗೊಂಡು ಅವ್ರದ್ದು ಚಂದ ಹೊಲ್ ಚೆನ್ನಾಗಿ ಹೊಲಿಬೇಕು ನೋಡಿರಿ, ಹೊಲಿದ ಮೇನ್ ಐತ್ರಿ. ನಾವು ಸಣ್ಣವ್ರಿಗೆ ಹೊಲಿತೀವಿ ಒಂದು ದೊಡ್ಡವ್ರಿಗೆ ಹೊಲಿತೀವಿ, ನಾವು ನೀಟಾಗಿ ಹೊಲಿದು ಕೊಟ್ಟಿವಿ ಅಂದ್ರೆ ಎಲ್ಲಿ ಇಲ್ದಲ್ಲಿ ಇದು ಬ್ಲೌಸ್ಗಳು ತಂದು ಹಾಕ್ತಾರೆ. ಈಗ ತೋಳ ಜಾಯಿಂಟ್ ಮಾಡ್ಬೇಕು ನೋಡಿರಿ ಎಲ್ಲ ಅಸ್ತರ್ಕೀಗ. ತೋಳು ನೋಡಿರಿ, ತೋಳು ಕೂಡ ಉದ್ದಂಗೆ ಹಾಕಿವಿ ಎಷ್ಟು ಇದು ಅಷ್ಟು ಹನ್ನೆರಡುವರೆ ಇಂಚ್ ಇಡಂದ್ರೆ ಬ್ಲೌಸಿಗೆ ಎಷ್ಟು ಬಂದೈತೆ ಅದು ಅಷ್ಟು ಪೀಸ್ ಒಳಗಡೆ ಇದೇನು ವರ್ಕ್ ಮಾಡಿದ್ದು ಬಂದೈತ್ರಲ್ಲ ಅದು ಪೂರ ತೋಳನ ಐತ್ರಿ. ಇಷ್ಟು ಉದ್ದ ತೋಳನ ಪೂರ ಇಡಂದ್ರೆ ಮತ್ತು ನೀನು ಸಣ್ಣಕ್ಕಿದೇವಿ ಗಿಡ್ಡ ತೋಳು ಇಡುನು ಅಂತ ನಾನು ರೀ. ಯಾಕೆ ಏನಂದ್ರು ಅದ್ರೊಳಗೆ ಬಂದೈತ್ರಿ, ಹಾಗೆ ಇಡ್ರಿ ನನ್ಗೆ ಬ್ಯಾಡ್ರಿ ಅನ್ನಕತ್ತಾರೆ. ಅನ್ನತನ ಏನು ಪರವಾಗಿಲ್ಲ, ಇದೊಂದು ಒಂದು ಸಲ ಹಾಕೋತಾ ಅವ್ರ ಮಮ್ಮಿ ಅನ್ನಕತ್ತ, ಇದು ಒಂದು ಸಲ ಹಾಕೋತಾರ ಏನಕ್ಕೆ ಮಾಡ ಏನು ಆಕೆ ಹೆಂಗೆ ಹೇಳ್ತಾ ಹಂಗೆ ಹೊಲಿದು ಕೊಡ್ರಿ ಅಂತ ಅನ್ನಕತ್ರೆ. ಆಯ್ತು ಅವ್ರು ಚಂದ ಬರ್ತಾವ್ರಿ, ಮುಂದೆ ಮತ್ತೆ ಬೇಕಾದ್ರೆ ಗಿಡ್ಡ ತೋಳು ಮಾಡಿ ಕಟ್ ಮಾಡಿ ಹೊಲ್ಸಾಕೆ ಬರ್ತೈತ್ರಿ ಅಂತಂದೆ ರೀ. ಅದ್ರ ದಶಿಂದನ ದೊಡ್ಡವ್ರಿಗೆ ಎಷ್ಟು ಉದ್ದ ಇಟ್ಟಿರ್ಲೆ ಒಂದು ಸ್ವಲ್ಪ ಅಗಲಿಗೆ ಒಂದು ಎರಡೂವರೆ ಇಂಚ್ ಅಕ್ಕಿ ಕಿತ್ತಲೂ ರೆಡಿ ಕಿತ್ತಲೂ ಎರಡೂವರೆ ಇಂಚ ಜಾಸ್ತಿ ಇಟ್ಟಿನಿ ನೋಡ್ರಿ ಅರ್ಬಿ ಒಳಗೆ. ಜೈ ಸೇಮ್ ಇದೇ ಥರ ರೀ ಬ್ಲೌಸಿಗೆ ನಾವು ದೊಡ್ಡವ್ರಿಗೆ ಹೆಂಗೆ ಹೊಲಿತೀವಲ್ಲ ಸಣ್ಣವ್ರು ಕೂಡ ಅದೇ ಕ ಅದೇ ಅದೇ ಥರ ಹೊಲಿದ್ರೆ ಸೈಜ್ ಅಷ್ಟು ಫರಕ್ ಆಗ್ತೈತೆ ರೀ ಸಣ್ಣವ್ರಿಗೆ. ತೋಳು ನೋಡಿರಿ ಈ ಥರ ಜಾಯಿಂಟ್ ಮಾಡ್ಕೋತೀನಿ ರೀ ನಾನು. ನೀವು ಹೆಂಗೆ ಜಾಯಿಂಟ್ ನೀವು ಯಾವ ಥರ ಜಾಯಿಂಟ್ ಮಾಡ್ಕೋತೀರ ನೋಡಿರಿ. ನಾನು ಮಾತ್ರ ಈ ಥರ ಜಾಯಿಂಟ್ ಮಾಡ್ಕೊಂಡ್ರೆ ನೀಟಾಗಿ ಬರ್ತೈತೆ ರೀ ತೋಳು, ಎಲ್ಲಿ ಹೆಚ್ಚು ಕಡಿಮೆ ಆಗಂಗಿಲ್ಲ. ಮತ್ತು ಯಾವುದೂ ಅರಿವಿ ಈಗ ಬ್ಲೌಸ್ ಹೊಲಿಬೇಕಾದ್ರೆ ರೀ ಅಸ್ತರ್ ಮೇನ್ ಅಸ್ತರ ಅಸ್ತ್ರ ಅರ್ಬಿನ ಮೇನ್ ಇರ್ತೈತೆ ರೀ. ಚೆನ್ನಾಗಿ ನಾವು ಕಟಿಂಗ್ ಮಾಡ್ಕೊಳ್ರಿ. ಮತ್ತು ಬ್ಲೌ ಸೀರೆ ಒಳಗಿಂದ ಏನೈತ್ರಿ ಈ ಥರ ಪೀಸ್ಕೊಳ್ದೆ ಸೀರೆ ಒಳಗಿನ ಪೀಸ್ ಏನೈತಿ ಹೆಚ್ಚು ಕಡಿಮೆ ಕಟ್ ಮಾಡ್ಕೊಂಡು ಅಸ್ತರ ಒಳಗಿನ ನೀಟಾಗಿ ಕಟ್ ಮಾಡ್ಕೊಂಡ್ವಿ ಅಂದ್ರೆ ಚಂದ ಬರ್ತೈತೆ ರೀ ಹೊಲಿಲಾಕ ರೀ. ಮತ್ತು ಅಸ್ತ್ರನ ನಾವು ಪೂರಾ ಇದು ಮಾ ಅದ್ರಗತ್ಲೇನ ಕಟ್ ಮಾಡ್ಕೊಂಡು ಬಲ ತೋಳ ಸರಿ ಬರಂಗಿಲ್ಲ. ಅದಕ್ಕೆ ಅಸ್ತರ್ನ ನೀಟಾಗಿ ಕಟ್ ಮಾಡ್ಕೊಂಡು ಮೇನ್ ಫ್ಯಾಬ್ರಿಕ್ ಯಾವ್ದು ಐತ್ರಿ ಅದು ಅದೇನು ಹೆಚ್ಚು ಕಡಿಮೆ ಇದ್ದರೂ ನಡಿತೈತೆ ನೋಡಿರಿ. ಈ ಥರ ಜಾಯಿಂಟ್ ಮಾಡ್ಕೊಳಕತ್ತೀನಿ ರೀ. ಪೂರ ಸುತ್ತಲೂ ಹೊಲಿಗೆ ಹಾಕ್ಕೊಂಡೇವು ಅಂದ್ರೆ ರೀ ರೆಡಿ ಆಗ ರೆಡಿ ಉಳ್ದಿದ್ದು ಏನೈತ್ರಿ ಅದು ಪೀಸ್ ಎಲ್ಲ ಕಟ್ ಮಾಡಿ ತೆಗೆದು ನೀಟಾಗಿ ಮತ್ತೆ ಬ್ಲೌಸಿಗೆ ಜಾಯಿಂಟ್ ಮಾಡ್ಬೇಕು ನೋಡಿರಿ. ನಿಧಾನ ಇದೇನು ತೋಳು ಜಾಯಿಂಟ್ ಮಾಡ್ಕೊಳ್ಳೋ ಮುಂದೆ ನಿಧಾನವಾಗಿ ಹೊಲಿಗೆ ಹಾಕ್ಕೊಂಡೇವಂದ್ರೆ ರೀ ಎಲ್ಲಿ ಹೆಚ್ಚು ಕಡಿಮೆ ಬರಂಗಿಲ್ಲ ನೋಡಿರಿ ಅದು. ಈ ಥರ ನೀಟಾಗಿ ಹೊಲಿಗೆ ಹಾಕ್ಕೋಬೇಕ್ರೆ ಒಂದು ತೋಳು ರೆಡಿ ಆಯ್ತು ರೀ. ಇದು ಒಂದು ಇನ್ನೊಂದು ತೋಳ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸೈಡ್ ಉಳ್ದಿದ್ದೆಲ್ಲ ಬಟ್ಟಿನ ಈ ಥರ ಕಟ್ ಮಾಡ್ಕೊಂಡು ಬ್ಲೌಸಿಗೆ ಜಾಯಿಂಟ್ ಮಾಡ್ಕೊಂಡು ಬಿಡೋದ್ರಿ. ಸ್ವಲ್ಪ ಮೇನ್ ಹಚ್ಕೊಳ್ಳೋ ಮುಂದೆ ಇರ್ತೈತೆ ರೀ ಹೊಲಿ ಮುಂದೆ ಕಟಿಂಗ್ ಮಾಡೋ ಮುಂದೆ ಇದು ಜಾಯಿಂಟ್ ತೋಳು ಜಾಯಿಂಟ್ ಮಾಡ್ಕೊಳ್ಳೋದು ಒಂದು ಸ್ವಲ್ಪ ನಿಧಾನ ಹಚ್ಕೋಬೇಕ್ರೆ. ಜಗ್ಬಾರ್ದ್ರಿ ಅರ್ಬಿ, ಜಗ್ಲಾರ್ದನ ನೀಟಾಗಿ ಹಚ್ಕೋತ ಬಂದೀವಿ ಅಂದ್ರೆ ಎಲ್ಲಿ ಮುದ್ದೆ ಬರಂಗಿಲ್ಲ ರೀ ತೋಳ. ಮತ್ತು ನಾವು ಜಗ್ಗಿ ಜಗ್ಗಿ ಹಚ್ಚಿದೇವು ಅಂದ್ರೆ ಅದು ಹಾಕೊಳ್ಳೋಣ ಏನಾಗ್ತೈತೆ ರೀ, ಬಿಗ್ದಂಗೆ ಬಿಗ್ದಂಗೆ ಆಗ್ತಿರ್ತೈತೆ ರೀ. ಯಾವುದೇ ಬ್ಲೌಸ್ ಆದ್ರ ಮೇಲೆ ಯಾವ ಯಾವ ಯಾವಾಗೇ ಜಗ್ಲಾಕ ಹೋಗ್ಬಾರ್ದು ರೀ ಅರ್ಬಿ. ನಿಧಾನ ಎಷ್ಟು ಅದು ಇದು ಆಗ್ತೈತೆ ರೀ. ಏನೋ ಕಡಿಮೆ ಬಿದ್ದರೆ ಏನೋ ಅದಕ್ಕಿನ್ನ ಅಟ್ಯಾಚ್ ಮಾಡ್ಕೋಬೇಕಾರೆ ಜಗ್ಬಾರ್ದು ರೀ ಬ್ಲೌಸ್. ನನ್ನ ಕ್ಲಾಸಿನವ್ರು ಏನು ಮಾಡ್ತಿದ್ರು ಒಬ್ಬರು ಹುಡುಗ್ಯಾರು ಜಗ್ಗಿ ಕಡಿಮೆ ತುಕಡಿ ಬ ಎಲ್ಲಿ ಜಾಯಿಂಟ್ ಮಾಡ್ಕೋತ ಕುಂಡ್ರದು ಅಂಥೇಳಿ ತುಕಡಿ ತೊಗೊಂಡು ಹಚ್ರಂದ್ರೆ ಬ್ಲೌಸ ಅವ್ರು ಹಾಕೊಳ್ಳೋಣ ಅದು ಜಗ್ಗಿದಂಗೆ ಜಗ್ಗಿದಂಗೆ ಮುದ್ದೆ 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 ಬರಕ್ಕೆ ಸ್ಟಾ ಸ್ಟಾಕ್ ಇದು ಆಗ್ತಿದ್ದು ರೀ. ಈ ಥರ ನೋಡಿರಿ, ನಾನು ಅಟ್ಯಾಚ್ ಮಾಡ್ಕೋದ ಇದೇ ಥರ ಅಟ್ಯಾಚ್ ಮಾಡ್ಕೋತೀನಿ ನೋಡಿರಿ ತೋಳು ಬೇಕಾದ್ರೆ ರೀ. ನನ್ನ ಮಗ ವಿಡಿಯೋ ಮಾಡಾಕತ್ತನ್ರಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾ ಅಳ್ಗ್ಯಾಡ್ಸ್ಕೋತ ವಿಡಿಯೋ ಮಾಡಾಕತ್ತಾನ್ರಿ ಅವ. ಅವ್ರು ಯಾರಾರ ಇದ್ರಂದ್ರೆ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಹೆಲ್ಪ್ ಆಗ್ತೈತೆ ನೋಡಿರಿ. ಸ್ಟ್ಯಾಂಡ್ ಇಲ್ಲಾರ್ಲೆ ನೋಡಿರಿ, ನಾನು ಈ ಸ್ಟ್ಯಾಂಡ್ ಇಲ್ಲರಿ, ಅದಕ್ಕೆ ಹೊಲಿ ಮುಂದೆ ಅಷ್ಟೇ ಜಾಸ್ತಿ ತೋರಿಸ್ತೀನಿ. ಕಟಿಂಗ್ ಮಾಡೋ ಮುಂದೆ ಮ ಕಟಿಂಗ್ ಮಧ್ಯಾಹ್ನನ ಮಾಡಿ ಇಟ್ಕೊಂಡಿದ್ದೆ ರೀ ಇದು ಬ್ಲೌಸ್ದು, ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ ನೋಡಿರಿ. ಇದು ಇಷ್ಟು ಥರ ಜಾಯಿಂಟ್ ಮಾಡ್ಕೊಳಕತ್ತೀನಿ ನೋಡಿರಿ ತೋಳುಗಳು. ಇದೆಲ್ಲ ಪೂರ ಫಿನಿಶಿಂಗ್ ಆದ ಬಳಿಕ ನೋಡಕತ್ರಿ ಬ್ಲೌಸ್ ಎಷ್ಟು ಚಂದ ಕಾಣಿಸ್ತೈತ್ರಿ. ನಾವು ನಾವು ಹೊಲ್ ನಮಗೂ ಹೊಲಿಸ್ಕೋಬೇಕಲ್ಲ ಅನ್ನಂಗೆ ಆಗ್ಬಿಡ್ತೈತ್ರಿ. ಪ್ರಿನ್ಸ್ ಕಟ್ ಅಷ್ಟು ಚಂದ ಕುಂಡಿರ್ತಾವೆ ರೀ ಬ್ಲೌಸ್ ಮೈಯಾಗ. ಒ ಪ್ರಿನ್ಸ್ ಕಟ್ ಬ್ಲೌಸರೇ ಎಷ್ಟು ಚಂದ ಕುಂಡಿರ್ತಾವ್ರಿ ಮೈಯಾಗ. ನನ್ನ ನಾನಾದ್ರು ಒಂದು ಐದಾರು ಬ್ಲೌಸ್ ಹೊಲ್ಕೊಂಡೇನಿ ರೀ ಸೇಮ್ ಇದೇ ಥರ ನನ್ನ ಪ್ರಿನ್ಸ್ ಕಟ್ ಮುಂದೆ ಇಟ್ಕೊಂಡು. ಬ್ಯಾಕ್ ಹುಕ್ ಹಾಕೋದು ಅಷ್ಟೇ ಇದು ನೋಡಿರಿ, ದೊಡ್ಡವ್ರಿಗೆ ಹೊಲ್ಕೊಂಡ್ರೆ ರೀ. ಯಾರಾದರೂ ಮನೆ ಒಳಗಡೆ ಹೆಣ್ಮಕ್ಳು ಹೆಲ್ಪ್ ಮಾಡೋರು ಇದ್ರಂದ್ರೆ ಹೊಲ್ಕೋಬೋದು ರೀ ಈ ಥರ. ತೊಗೊಂಡು ನೋಡಿರಿ, ಸ್ಟೇಟ ಬರ್ತೈತೆ ರೀ, ಶೋಲ್ಡರ್ ಎಲ್ಲಿ ಡ್ರಾಪ್ ಆಗಂಗಿಲ್ಲ, ಏನೂ ಇಲ್ಲ ರೀ. ದೊಡ್ಡವ್ರಿಗೆ ಹೊಲಿದೇನು ಸಣ್ಣವ್ರಿಗೆ ಹೊಲಿ ಎಲ್ಲ ಸೇಮ್ ರೀ. ಸೇಮ್ ಮೆಥಡ್ ಒಳಗನ ಹೊಲ್ಯಾಕ ಹೊಲಿಬೋದು ರೀ ಈ ಥರನ. ಇದು ಒಂದು ತೋಳ ಅದೇ ಥರ ಅಟ್ಯಾಚ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಆ ಕಡೆದ ಜಾಸ್ತಿ ಅರ್ಬಿ ಇಟ್ಕೊಂಡಿರ್ಲ ನಾವು, ಶೋಲ್ಡ್ರ್ ಜಾಯಿಂಟ್ ಮಾಡ್ದಲ್ಲಿ ಇಟ್ಕೊಂಡು ಹೊಲ್ಯಾಕತ್ತೀವಿ ಅಂದ್ರೆ ಸೈಡ್ ಉಳ್ದಿದ್ದು ಕಟ್ ಮಾಡಿ ತೆಗಿಲಾಕ ಬರ್ತೈತೆ ರೀ. ಪೂರ ತೋಳು ಜಾಯಿಂಟ್ ಮಾಡ್ದಾತ್ ನೋಡಿರಿ. ಈಗ ಹೊಲ್ಗೆ ಕೂಡ ಹಾಕೀನಿ ರೀ ಒಂದೆರಡು. ಮತ್ತು ಹೋಗಿಬಿಟ್ರೆ ನನ್ನ ಮಗ ವಿಡಿಯೋ ಮಾಡೋದು ಅಲ್ಲಿಗೆ ಸ್ಟಾಪ್ ಮಾಡಿದಾರೆ ಅವ. ಮತ್ತು ಗಿರಾಕಿ ಬರೋಣ ಕೊಡಕ್ಕೆ ಹೋದ್ರೆ ನೋಡ್ಬೇಕಾದ್ರೆ ಎರಡೂವರೆ ಇಂಚ್ ಇಟ್ಕೊಂಡೀನಿ, ಎಕ್ಸ್ಟ್ರಾ ಎರಡೂವರೆ ಇಂಚ್ ಇಟ್ಕೊಂಡ್ರಿ. ಎಲ್ಲ ಕಡೆ ಎರಡೂವರೆ ಎರಡೂವರೆ ಇಟ್ಕೊಂಡಿನ್ರೆ ನೀಟ್ ಬರ್ತೈತಿ. ಇಲ್ಲಿ ಬಗಲ್ ಹತ್ರ ಮಾತ್ರ ಎರಡು ಇಂಚ್ ಇಟ್ಕೊಂಡಿನ್ರೆ, ತೋಳಿನ ಹತ್ರ ಕೂಡ ಮೂ ಎರಡೂವರೆ ಇಂಚ್ ಇಟ್ಕೊಂಡಿನ್ರೆ. ನೋಡ್ರಿ ಯಾವ ಥರ ಕಾಣಕತ್ತೈತ್ರಿ ಬ್ಲೌಸ್ ಫಿನಿಶಿಂಗ. ಹುಕ್ ಹಚ್ಬೇಕ್ರಿ ಅದಕ್ಕಿನ್ನ, ಹುಕ್ ಹಚ್ಚಿಂದ ರೆಡಿ ಮಾಡಿ ತೋರಿಸ್ತೀನಿ ರೀ. ಇನ್ನ ಕ ಇದು ಹಚ್ಬೇಕ್ರಿ, ಲೇಸ್ ಹಚ್ಬೇಕ್ರಿ ಹಿಂದೆ, ಅಟ್ಯಾಚ್ ಕಶಿ ಕಶಿ ಕಟ್ಟು ಕಶಿ ಹಚ್ಬೇಕ್ರಿ ಹಿಂದೆ ಅದಕ್ಕೆ. ಇದು ತೋಳು ಒಳಗಡೆ ಉಳ್ದಿದ್ದಾರೆ ಇದು ಇನ್ನ ಪಾಟ್ ಪೂರ ತೋಳನ ಇದ್ದರೇಕಿನೂ ಇನ್ನೂ ಜಾಸ್ತಿ ಉದ್ದ ಜಾಸ್ತಿ ಉದ್ದ ಜಾಸ್ತಿ ಆಗ್ತಾವೆ ತೋಳು ಅಂತೇಳಿ ನಾನೇ ಇನ್ನು ಅದ್ರೊಳಗಿಂದ ಉಳ್ಸ್ಕೊಂಡು ಸೊಂಟದ ಕಡೆ ಕೊಟ್ಟೀನಿ ರೀ ಡಿಸೈನ್. ಪ್ಲೇನ್ ಇತ್ತು ರೀ ಅದು ಬ್ಲೌಸ್ ಒಳಗೆಲ್ಲ ಪೂರ ತೋಳನ ಇದ್ದು ರೀ, ಕೈ ಉದ್ದತನ ತೋಳು ಇದ್ದು ರೀ, ಸಣ್ಣಕ್ಕಿದಾರ್ಲೆ. ಇವಾಗ ನೋಡಿರಿ ಹುಕ್ಸ್ ಮನಿ ಮಾಡಾಕನ ಬೆಲ್ಟ್ ಹುಕ್ ಪಟ್ಟಿ ಕೊಡಾಕತ್ತೀನಿ ರೀ. ಅಲ್ಲಿ ಹುಕ್ಕಿನ ಪಟ್ಟಿ ಕೊಡಾಕತ್ತೀನಿ ನೋಡಿರಿ. ಎಲ್ಲ ಜಾಯಿಂಟ್ ಮಾಡಿದ್ನ ಕೂಡ ಹಚ್ಬೋದ್ರಿ. ಅದ್ರೊಳಗನ ಒಬ್ಬೊಬ್ಬರು ಫಸ್ಟೇ ಹಚ್ಕೊಂಡಿರ್ತಾರೆ, ಹಿಂದೆ ಕಡೆ ಸೊಂಟ ಪಟ್ಟಿ ಕೊಡ್ತಿರ್ತಾರೆ. ನಾನೆಲ್ಲ ಬ್ಲೌಸ್ ರೆಡಿ ಮಾಡ್ಕೊಂಡು ಆಮೇಲೆ ಕಟ್ ಮಾಡಿ ಈ ಥರ ಈಜಿ ಆಗ್ತೈತೆ ರೀ ಹೊಲಿಲಾಕ.
ಗೊತ್ತಿರಲ್ದಾರ ಸುಮ್ಮನೆ ಮಾಡ್ಬೋದು ರೀ ಈ ಥರ ಹೊಲಿಲಾಕ. ಇದು ಹೆಂಗೆ ಕೊಟ್ಟಾರು ಹೆಂಗಿಲ್ಲ ಅಂತೇಳಿ ಇದು ಅನಿಸ್ತೈತ್ರಿ. ನಾವು ಪೂರ ಎಲ್ಲ ಜಾಯಿಂಟ್ ಮಾಡ್ಕೊಂಡು ಟಕ್ಸ್ ಹಿಡ್ಕೊಂಡು ಬೆಲ್ಟ್ ಬಡ್ಡ್ಯಾಗ ಸೊಂಟ ಪಟ್ಟಿ ಕಟ್ಕೊಂಡು ಆಮೇಲೆ ಕೂಡ ಈ ಥರ ಹುಕ್ ಮಣಿ ಕಾಜು ಇದ್ರ ಮಣಿ ಮಾಡ್ಕೋಬೋದು ರೀ. ಲೇಸ್ ಇದು ಮ್ಯಾಗಿನ ಎಲ್ಲ ಇದೆಲ್ಲ ಮುಗ್ದಿಂದ ಲೇಸ್ ಹಚ್ಕೊಂಡು ಬಿಟ್ಟಿವಿ ಅಂದ್ರೆ ಏನು ಗು ಇದನ್ನ ಅನ್ಸಂಗಿಲ್ಲ ನೋಡ್ರಿ. ಎಷ್ಟು ಈಜಿ ಐತೆ ನೋಡ್ರಿ ಹುಕ್ಸ್ ಪಟ್ಟಿ ಮಾಡೋದು. ಈ ಥರ ಹೊಲಿಸ್ಬಿಟ್ಟಿವಿ ಅಂದ್ರೆ ಮುಗಿದು ಹೋಯ್ತು ರೀ. ಇದೇ ಥರ ಹೊಲಿತೀನಿ ದೊಡ್ಡ ಬ್ಲೌಸಿಗಾದ್ರೂ ಮೇಲೆ ಇದೇ ಥರ, ಸಣ್ಣ ಬ್ಲೌಸಿಗಾದ್ರೂ ಇದೇ ಥರ ನೋಡ್ರಿ. ಎಲ್ಲ ರೆಡಿ ಆಯ್ತು ನೋಡ್ರಿ ಬ್ಲೌಸ್ ಯಾವ ಥರ ಲುಕ್ ಬರಾಕತ್ತೈತ್ರಿ. ಕಸಿ ಕೂಡ ಕೊಟ್ಟೀನಿ ರೀ, ಬೆಲ್ಟ್ ಮಾ ಇದು ಲೇಸ್ ಕೂಡ ಹಚ್ಚೀನಿ ರೀ, ಹುಕ್ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಟೀನಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಚಿಕ್ಕ ಮಕ್ಕಳ ಬ್ಲೌಸ್ ಚೊಕ್ಕದಾಗಿ ಹೊಲಿದಿದ್ದೇನೆ. ಈ ವಿಡಿಯೋದೊಂದಿಗೆ ಇಲ್ಲಿಗೆ ಬಾಯ್ ಹೇಳ್ತೀನಿ. ಮತ್ತೆ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲ ಇಟ್ಟೋತನ ನನ್ನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲರಿಗೂ ಧನ್ಯವಾದಗಳು. ನೋಡಿರಿ ನೋಡಿರಿ ಯಾವ ಥರ ಬಂದೈತ್ರಿ ಬ್ಲೌಸ. ದೊಡ್ಡವ್ರಿಗೆ ಆದ್ರೆ ಇಟ್ಟು ಮಸ್ತ್ ಕಾಣ್ತೈತ್ರಿ ಪ್ರಿನ್ಸ್ ಕಟ್ಟ. ನೋಡಿರಿ ಅದು ಕೊರಳು ಲೇಸ್ ಹಚ್ಚನ ಲುಕ್ ಕಾಣಿಸ್ತೈತ್ರಿ ಬ್ಲೌಸ. ಲೇಸ್ ಹಚ್ಚೋಕ್ಕಿಂತ ಮೊದಲು ಏನೂ ಕಾಣಂಗಿಲ್ಲ, ಯಾವ ಥರ ಕೊರಳು ಇಟ್ಟಿವಿ ಅನ್ನೋದು ಏನೂ ಕಾಣಂಗಿಲ್ಲ ರೀ. ಬ್ಲೌಸಿನ ಫಿನಿಶಿಂಗ್ ಹೆಂಗೆ ಬಂದೈತೆ ನೋಡಿರಿ, ಪೂರ ಎಲ್ಲಿ ಹೆಚ್ಚು ಕಡಿಮೆ ಬಂದಿಲ್ಲ ರೀ. ತೋಳ ಮಾತ್ರ ಸಣ್ಣ ಇದಾವ್ರಿ ಕೈ ತೋಳ, ದಪ್ಪ ಇದ್ರೆ ದಪ್ಪ ಎತ್ತರನವ್ರಿಗಿದ್ರೆ ಎಷ್ಟು ಚಂದ ಕಾಣ್ತೈತಿ ಏನೋ ರೀ ಇದು ಬ್ಲೌಸ. ಚಿಕ್ಕವಳು ಅದಾರಲ್ಲ. ಈ ಬ್ಲೌಸ್ ನೋಡಿ ನನ್ನ ಕಡೆ ಒಬ್ಬರು ಹೊಸಬ್ರು ಹಾಕಿದ್ರೆ ಅದು ನಾ ಹೊಲಿತಾ ಇದ್ದೆ ನೋಡಿದ್ರು ಅವರು, ನಮಗೂ ಬರ್ತೈತೇನ್ರಿ ಹಿಂಗೆ ಹೊಲ್ಕೊ, ನಮಗೂ ಹೊಲಿತೀರೇನ್ರಿ ಅಂದ್ರೆ.